ಮಕರ ರಾಶಿ ಅಥವಾ ಮಕರ ಲಗ್ನದವರೇ, ಯಶಸ್ಸು ಎಂದರೆ ನೀವು ಏನನ್ನು ಬಯಸುತ್ತೀರೋ ಅದು. ಸಂತೋಷ ಎಂದರೆ ನಿಮಗೆ ಏನು ಸಿಗುತ್ತದೋ ಅದು. ಮತ್ತು ಮಕರ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ಈ ಅಂತಿಮ ಹಂತದಲ್ಲಿ ಈ ಸಾಲು ನಿಮ್ಮ ಜೀವನದ ಸತ್ಯವನ್ನು ಹೇಳುತ್ತಿದೆ. ನಿಮ್ಮ ರಾಶ್ಯಾಧಿಪತಿ ಶನಿದೇವ ಇವರು ತಪಸ್ಸು ಅಥವಾ ಕಠಿಣ ಪರಿಶ್ರಮವಿಲ್ಲದೆ ಫಲವನ್ನು ನೀಡುವುದಿಲ್ಲ. ಯಶಸ್ಸಿಗಾಗಿ ನೀವು ವರ್ಷವಿಡೀ ಕಷ್ಟಪಟ್ಟು ದುಡಿದಿದ್ದೀರಿ, ಆದರೆ ವರ್ಷದ ಕೊನೆಯಲ್ಲಿ ನಿಮ್ಮ ಬಳಿ ಸಂತೋಷ ಮತ್ತು ಮಾನಸಿಕ ಶಾಂತಿ ಉಳಿದಿದೆಯೇ? ನಾವು ಎರಡು ಸಾವಿರ ಇಪ್ಪತ್ತೈದರ ಆ ಅಂತಿಮ ಅಧ್ಯಾಯವನ್ನು ವಿಶ್ಲೇಷಿಸಲಿದ್ದೇವೆ. ಅದು ನಿಮ್ಮ ನಾಳೆಯ ಬುನಾದಿಯನ್ನು ನಿರ್ಧರಿಸುತ್ತದೆ. ಸಮಯದ ಚಕ್ರ ಬದಲಾಗುತ್ತಿದೆ. ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಎರಡು ಸಾವಿರ ಇಪ್ಪತ್ತೈದು ಇವು ಕೇವಲ ದಿನಾಂಕಗಳಲ್ಲ. ಇದು ಮಕರ ಲಗ್ನ ಮತ್ತು ಮಕರ ರಾಶಿಯವರಿಗೆ ಒಂದು ಖಗೋಳ ಅಗ್ನಿ ಪರೀಕ್ಷೆಯ ಸಮಯವಾಗಿದೆ. ಹಾಗಾದರೆ ಬನ್ನಿ, ಭಾವನೆಗಳನ್ನು ಬದಿಗಿಟ್ಟು ತರ್ಕದ ಆಧಾರದ ಮೇಲೆ ಮುಂಬರುವ ಈ ಮೂರು ದಿನಗಳು ನಿಮಗೆ ಯಾವ ಸಂದೇಶವನ್ನು ತರುತ್ತಿವೆ ಎಂಬುದನ್ನು ಪರೀಕ್ಷಿಸೋಣ. ಮೊದಲನೆಯದಾಗಿ ಈ ವಿಶೇಷ ಕಾಲಘಟ್ಟದ ಮೊದಲ ದಿನದ ಬಗ್ಗೆ ಮಾತನಾಡೋಣ. ಅದು ಶುಕ್ರವಾರ ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನನ್ನು ಮನಸ್ಸು ಎಂದು ಕರೆಯಲಾಗುತ್ತದೆ. ನಮ್ಮ ಮನಸ್ಸು ನೀರಿನಂತೆ, ಅದನ್ನು ಯಾವ ಬಣ್ಣದಲ್ಲಿ ಬೆರೆಸುತ್ತೀರೋ ಅದು ಹಾಗೆಯೇ ಆಗುತ್ತದೆ. ಈ ದಿನ ನಿಮ್ಮ ಚಂದ್ರನು ನಿಮ್ಮ ಎರಡನೇ ಭಾವದಲ್ಲಿ ಸಂಚರಿಸುತ್ತಿದ್ದಾನೆ. ಮಕರ ಲಗ್ನಕ್ಕೆ ಎರಡನೇ ಭಾವ ಎಂದರೆ ಕುಂ
ನಾನು ಮೊದಲನೇದಾಗಿ ಮನೆಯ ಲಕ್ಷ್ಮಿಯರಾದ ನನ್ನ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಇಂದಿನ ದಿನವು ನಿಮಗೆ ಸ್ವಲ್ಪ ಸಂವೇದನಾಶೀಲವಾಗಿದೆ, ಸ್ವಲ್ಪ ಭಾರವಾಗಿದೆ. ರಾಹು ಎರಡನೇ ಮನೆಯಲ್ಲಿ ಕುಳಿತಿದ್ದಾನೆ. ಅದು ಕುಟುಂಬ ಮತ್ತು ಮಾತಿನ ಮನೆಯಾಗಿದೆ. ಸಂಶಯವನ್ನು ಹುಟ್ಟುಹಾಕುವುದು ಮತ್ತು ಮಾತುಗಳನ್ನು ತಿರುಚುವುದು ರಾಹುವಿನ ಕೆಲಸ. ಇಂದು ಮನೆಯಲ್ಲಿ ತಪ್ಪು ತಿಳುವಳಿಕೆ ಉಂಟಾಗುವ ಸಾಧ್ಯತೆಗಳು ದಟ್ಟವಾಗಿವೆ. ಊಹಿಸಿಕೊಳ್ಳಿ, ನೀವು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದೀರಿ. ಸೆಕೆಯಿದೆ, ಆಯಾಸವಾಗಿದೆ. ಇದ್ದಕ್ಕಿದ್ದಂತೆ ನಿಮ್ಮ ಪತಿ ಅಥವಾ ಅತ್ತೆ ಯಾವುದೋ ಒಂದು ಸಣ್ಣ ಮಾತು ಹೇಳಿದರು. ಅವರು ಅದನ್ನು ಸಾಮಾನ್ಯ ರೀತಿಯಲ್ಲಿ ಹೇಳಿರಬಹುದು. ಆದರೆ ರಾಹುವಿನ ಕಾರಣದಿಂದಾಗಿ ಆ ಮಾತು ನಿಮಗೆ ಒಂದು ಚುಚ್ಚು ಮಾತಿನಂತೆ ಅಥವಾ ಟೀಕೆಯಂತೆ ಭಾಸವಾಗುತ್ತದೆ. ಈ ಮನೆಯಲ್ಲಿ ನನಗೆ ಬೆಲೆಯೇ ಇಲ್ಲ ಎಂದು ನಿಮಗೆ ಅನ್ನಿಸಬಹುದು. ನಾನು ಎಲ್ಲರಿಗಾಗಿಯೂ ಇಷ್ಟೆಲ್ಲ ಮಾಡುತ್ತೇನೆ, ಆದರೆ ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ನಿಮಗೆ ಅನಿಸುತ್ತದೆ. ಇಂದು ನಿಮ್ಮೊಳಗೆ ಬರುವ ಈ ಭಾವನೆ ವಾಸ್ತವವಲ್ಲ, ಇದು ರಾಹುವಿನ ಭ್ರಮೆ. ಮನೆಯಲ್ಲಿ ಜಗಳವಾಗಲಿ ಎಂದು ರಾಹು ನಿಮ್ಮನ್ನು ಭಾವನಾತ್ಮಕವಾಗಿ ದುರ್ಬಲಗೊಳಿಸುತ್ತಿದ್ದಾನೆ. ಆದ್ದರಿಂದ ಕೈಮುಗಿದು ನಿಮಗೆ ನನ್ನ ಸಲಹೆ, ಈ ದಿನದಂದು ಮೌನವ್ರತವನ್ನು ಪಾಲಿಸಿ. ಮೌನವೇ ದೊಡ್ಡ ಆಯುಧ. ನಿಮಗೆ ಕೋಪ ಬಂದರೆ ಪ್ರತ್ಯುತ್ತರ ನೀಡಬೇಡಿ, ಅಲ್ಲಿಂದ ಎದ್ದು ಹೋಗಿ ನೀರು ಕುಡಿಯಿರಿ.
ಇಂದು ನೀವು ತಿರುಗಿ ಉತ್ತರ ನೀಡಿದರೆ ವಿಷಯ ಬಹಳ ದೂರ ಹೋಗುತ್ತದೆ ಮತ್ತು ನಂತರ ನೀವೇ ಅಳಬೇಕಾಗುತ್ತದೆ. ಆದ್ದರಿಂದ ಇಂದು ಶಾಂತಿಯನ್ನು ಕಾಪಾಡ.
ಆರೋಗ್ಯದ ದೃಷ್ಟಿಯಿಂದ ನೋಡುವುದಾದರೆ, ಎರಡನೇ ಭಾವವು ನಮ್ಮ ಮುಖ, ಹಲ್ಲುಗಳು, ಗಂಟಲು ಮತ್ತು ಬಲಗಣ್ಣನ್ನು ನಿಯಂತ್ರಿಸುತ್ತದೆ. ಇಂದು ಚಂದ್ರ ಮತ್ತು ರಾಹು ಒಟ್ಟಿಗೆ ಇರುವುದರಿಂದ ನಿಮಗೆ ಹಠಾತ್ತನೆ ಹಲ್ಲು ನೋವು ಕಾಣಿಸಿಕೊಳ್ಳಬಹುದು ಅಥವಾ ಗಂಟಲಿನಲ್ಲಿ ಸೋಂಕು ಉಂಟಾಗಬಹುದು. ನೀವು ಶೀತ ಬಿಸಿ ಅನುಭವಿಸುತ್ತಿದ್ದರೆ ತಕ್ಷಣ ಎಚ್ಚರಿಕೆ ವಹಿಸಿ. ಇದಲ್ಲದೆ ಮಾಸಿಕ ಜಾತಕದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕಳವಳ ವ್ಯಕ್ತಪಡಿಸಲಾಗಿದೆ. ಆದರೆ ಒಂದು ಒಳ್ಳೆಯ ಸುದ್ದಿಯೂ ಇದೆ. ಇಂದು ಬೆಳಿಗ್ಗೆ ಒಂಬತ್ತು ಗಂಟೆಯವರೆಗೆ ಶತಭಿಷ ನಕ್ಷತ್ರವಿದೆ. ಶತಭಿಷ ಎಂದರೆ ನೂರು ವೈದ್ಯರು ಎಂದು ಅರ್ಥ. ಇದು ಚಿಕಿತ್ಸೆ ಮತ್ತು ಪರಿಹಾರದ ನಕ್ಷತ್ರವಾಗಿದೆ. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ, ತಾಯಿ ಅಥವಾ ಅತ್ತೆ ಮಾವನವರ ಆರೋಗ್ಯ ಕಳೆದ ಕೆಲವು ದಿನಗಳಿಂದ ಹದಗೆಟ್ಟಿದ್ದರೆ ಇಂದು ಅವರನ್ನು ವೈದ್ಯರ ಬಳಿಗೆ ಕರೆದೊಯ್ಯಲು ಅತ್ಯಂತ ಶುಭ ಸಮಯ. ಇಂದು ಸರಿಯಾದ ಚಿಕಿತ್ಸೆ ಪ್ರಾರಂಭವಾದರೆ ಔಷಧವು ತನ್ನ ಪರಿಣಾಮವನ್ನು ಬಹಳ ವೇಗವಾಗಿ ತೋರಿಸುತ್ತದೆ. ಆದ್ದರಿಂದ ಹಿರಿಯರ ಆರೋಗ್ಯವನ್ನು ಕಡೆಗಣಿಸಬೇಡಿ. ನನ್ನ ಪುಟಾಣಿ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಇಂದು ನಿಮಗೂ ಸವಾಲು ಕಡಿಮೆಯಿಲ್ಲ. ರಾಹು ಗಮನವನ್ನು ಹಾದಿ ತಪ್ಪಿಸುವ ಗ್ರಹ. ನೀವು ಪುಸ್ತಕ ತೆರೆದು ಕುಳಿತುಕೊಳ್ಳುತ್ತೀರಿ, ಆದರೆ ಮನಸ್ಸು ಬೇರೆಡೆ ಓಡುತ್ತದೆ. ಸ್ವಲ್ಪ ಮೊಬೈಲ್ ನೋಡೋಣ, ಸ್ನೇಹಿತರೊಂದಿಗೆ ಮಾತನಾಡೋಣ ಎಂದು ಮನಸ್ಸು ಹೇಳುತ್ತದೆ. ಇಂದು ನೀವು ನಿಮ್ಮ ಮನಸ್ಸಿನೊಂದಿಗೆ ಯುದ್ಧ ಮಾಡಬೇಕಾಗುತ್ತದೆ. ನಿಮ್ಮ ಫೋನನ್ನು ಬೇರೆ ಕೋಣೆಯಲ್ಲಿ ಇರಿಸಿ. ಇಂದು ಏಕಾಗ್ರತೆ ಸಾಧಿಸುವುದು ಕಷ್ಟ, ಆದರೆ ಅಸಾಧ್ಯವಲ್ಲ. ಈಗ ನಾವು ಪಯಣದಲ್ಲಿ ಮುಂದುವರಿಯೋಣ.
ಇಂದು ಕೆಲಸ ಬಿಡೋಣ, ಇಂದು ವಿಶ್ರಾಂತಿ ಪಡೆಯೋಣ ಎಂದು ನಿಮಗೆ ಅನ್ನಿಸುತ್ತದೆ. ಆದರೆ ಎಚ್ಚರ, ಇದು ಮೂರನೇ ಭಾವೂರನೇ ಭಾವ. ಇದನ್ನು ನಾವು ಪರಾಕ್ರಮ ಭಾವ ಎಂದು ಕರೆಯುತ್ತೇವೆ. ಶನಿದೇವ ನಿಮ್ಮ ಪರೀಕ್ಷೆ ತೆಗೆದುಕೊಡ್ತಿದ್ದಾರೆ. ಅವರು ಹೇಳುತ್ತಿದ್ದಾರೆ, ನೀನು ಇಂದು ಆಲಸ್ಯ ಮಾಡಿದರೆ ನಾನು ನಿನಗೆ ಒತ್ತಡ ಮತ್ತು ಖಿನ್ನತೆಯನ್ನು ನೀಡುತ್ತೇನೆ. ಆದರೆ ನೀನು ಈ ಆಲಸ್ಯವನ್ನು ಮುರಿದು ಎದ್ದು ನಿಂತು ಕೆಲಸ ಮಾಡಿದರೆ ನೀನು ಊಹಿಸದ ಯಶಸ್ಸನ್ನು ನಾನು ನಿನಗೆ ನೀಡುತ್ತೇನೆ. ಆದ್ದರಿಂದ ಇಂದಿನ ಮಂತ್ರ ಕಾಯಕವೇ ಕೈಲಾಸ. ಇಂದು ಅದೃಷ್ಟವನ್ನು ನಂಬಿ ಕುಳಿತುಕೊಳ್ಳಬೇಡಿ. ಇಂದು ನಿಮ್ಮ ಪರಿಶ್ರಮ ಮಾತ್ರ ಮಾತನಾಡುತ್ತದೆ. ನನ್ನ ಗೃಹಿಣಿ ಸಹೋದರಿಯರಿಗೆ ಇಂದು ದೈಹಿಕವಾಗಿ ದಣಿಸುವ ದಿನವಾಗಬಹುದು. ಮೂರನೇ ಭಾವವು ನಮ್ಮ ಭುಜಗಳು ಮತ್ತು ಕೈಗಳನ್ನು ಪ್ರತಿನಿಧಿಸುತ್ತದೆ. ಇಂದು ಮನೆ ಕೆಲಸದ ಹೊರೆ ತುಂಬಾ ಹೆಚ್ಚಾಗಿರುತ್ತದೆ. ಬಟ್ಟೆ ಒಗೆಯುವಾಗ ಅಥವಾ ಸ್ವಚ್ಛಗೊಳಿಸುವಾಗ ನಿಮ್ಮ ಭುಜಗಳಲ್ಲಿ ಅಥವಾ ಕೈಗಳಲ್ಲಿ ನೋವು ಕಾಣಿಸಿಕೊಳ್ಳಬಹುದು. ಶನಿ ಭಾವನೆಗಳನ್ನು ಒಣಗಿಸಿಬಿಡುತ್ತಾರೆ. ಇಂದು ಮನೆಯಲ್ಲಿ ಜನರ ನಡುವೆಯೂ ಉವೆಯೂ ನಿಮಗೆ ಒಂಟಿತನ ಕಾಡಬಹುದು. ನೀವು ಯಂತ್ರದಂತೆ ಕೇವಲ ಕೆಲಸ ಮಾಡುತ್ತಿದ್ದೀರಿ ಮತ್ತು ಯಾರೂ ನಿಮ್ಮೊಂದಿಗೆ ಪ್ರೀತಿಯ ಎರನಿಮ್ಮೊಂದಿಗೆ ಪ್ರೀತಿಯ ಎರಡು ಸಿಹಿ ಮಾತುಗಳನ್ನು ಆಡುವವರಿಲ್ಲ ಎಂದು ನಿಮಗೆ ಅನ್ನಿಸಬಹುದು. ನನ್ನ ಸಲಹೆ ಕೇಳಿ. ಇಂದು ಸೂಪರ್ ವುಮನ್ ಆಗಲು ಪ್ರಯತ್ನಿಸಬೇಡಿ. ಎಲ್ಲಾ ಕೆಲಸವನ್ನು ನಾನೇ ಮಾಡುತ್ತೇನೆ ಎಂಬ ಹಠವನ್ನು ಬಿಡಿ. ನಿಮ್ಮ ಜಾತಕದಲ್ಲಿ ಒಂದು ಅತ್ಯಂತ ಸಕಾರಾತ್ಮಕ ಯೋಗ ಉಂಟಾಗುತ್ತಿದೆ. ಸಹೋದರ ಸಹೋದರಿ ಅಥವಾ ಸ್ನೇಹಿತರ ಸಹಾಯದಿಂದ ಯಶಸ್ಸು. ಈ ಯೋಗದ ಲಾಭವನ್ನು ಪಡೆದುಕೊಳ್ಳಿ. ನಿಮ್ಮ ಮಕ್ಕಳ
ಮೊದಲ ಎಚ್ಚರಿಕೆ, ಈ ಸಮಯದಲ್ಲಿ ಯಾರೊಂದಿಗೂ ಜಗಳವಾಡಬೇಡಿ. ಇಂದು ಈ ಸಮಯದಲ್ಲಿ ಗಂಡ ಹೆಂಡತಿಯರಲ್ಲಿ ಅಥವಾ ಅಣ್ಣ ತಮ್ಮಂದಿರಲ್ಲಿ ಜಗಳವಾದರೆ ಈ ಜಗಳ ಭವಿಷ್ಯದಲ್ಲಿ ಇನ್ನೂ ಮೂರು ಬಾರಿ ಆಗುತ್ತದೆ. ವಿವಿಷಯ ತುಂಬಾ ಹದಗೆಡುತ್ತದೆ.
ಎರಡನೇ ಎಚ್ಚರಿಕೆ, ಈ ಸಮಯದಲ್ಲಿ ಯಾರಿಗೂ ಸಾಲ ಕೊಡಬೇಡಿ ಮತ್ತು ಯಾರಿಂದಲೂ ಸಾಲ ತೆಗೆದುಕೊಳ್ಳಬೇಡಿ. ನೀವು ಇಂದು ಸಾಲ ತೆಗೆದುಕೊಂಡರೆ ಅದನ್ನು ತೀರಿಸಲು ನೀವು ಮೂರು ಪಟ್ಟು ಕಷ್ಟಪಡಬೇಕಾಗುತ್ತದೆ. ಮೂರನೇ ಎಚ್ಚರಿಕೆ, ಗೃಹಿಣಿಯರೇ, ನೀವು ನಿಮ್ಮ ಚಿನ್ನ, ಬೆಳ್ಳಿ ಅಥವಾ ಯಾವುದಾದರೂ ಬೆಲೆಬಾಳುವ ಕಾಗದ ಪತ್ರಗಳನ್ನು ತೆಗೆದು ಎಲ್ಲಾದರೂ ಇಡಲು ಬಯಸಿದರೆ ಈ ಸಮಯದಲ್ಲಿ ತೆಗೆಯಬೇಡಿ. ಕಳೆದು ಹೋಗುವ ಭಯವಿದೆ ಮತ್ತು ಕಳೆದು ಹೋದರಾಗಿರೆ ಹೋದರೆ ನಷ್ಟ ದೊಡ್ಡದಾಗಿರುತ್ತದೆ. ಕಚೇರಿಗೆ ಹೋಗುವವರಿಗೆ ಇಂದು ಕೆಲಸದ ಒತ್ತಡ ತುಂಬಾ ಹೆಚ್ಚಾಗಿರುತ್ತದೆ. ಬಾಸ್ ನಿಮ್ಮಿಂದ ಹೆಚ್ಚು ಕೆಲಸವನ್ನು ನಿರೀಕ್ಷಿಸುತ್ತಾರೆ. ಆದರೆ ಒಳ್ಳೆಯ ವಿಷಯವೆಂದರೆ ಶನಿದೇವ ಕಠಿಣ ಪರಿಶ್ರಮದ ಫಲವನ್ನು ಖಂಡಿತವಾಗಿಯೂ ನೀಡುತ್ತಾರೆ. ಇಂದು ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ, ಶಾರ್ಟ್ಕಟ್ ಹಡಿಯದಿದ್ದರೆ ಸಂಜೆಯ ಹೊತ್ತಿಗೆ ನಿಮ್ಮ ಕೀರ್ತಿ ಹೆಚ್ಚಾಗುತ್ತದೆ. ಇಂದು ಸಹೋದ್ಯೋಗಿಯ ಸಹಾಯ ಪಡೆಯಲು ಹಿಂಜರಿಯಬೇಡಿ. ಆ ಸಹಾಯವು ನಿಮಗೆ ತುಂಬಾ ಪ್ರಯೋಜನಕಾರಿಯಾಗುತ್ತದೆ. ಈಗ ನಾವು ಈ ವಿಶೇಷ ಅವಧಿಯ ಕೊನೆಯ ದಿನಕ್ಕೆ ಬರೋಣ. ಭಾನುವಾರ ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಚಂದ್ರನು ಇಂದೂ ಕೂಡ ಮೂರನೇ ಭಾವದಲ್ಲೇ ಇದ್ದಾನೆ ಮತ್ತು ಶನಿಯೊಂದಿಗೆ ಇದ್ದಾನೆ. ಆದರೆ ಇಂದು ನಕ್ಷತ್ರ ಬದಲಾಗಿದೆ. ಬೆಳಿಗ್ಗೆ ಎಂಟು ಗಂಟೆ ನಲವತ್ತ ಮೂರು ನಿಮಿಷಕ್ಕೆ ಚಂದ್ರನು ರೇವತಿ ನಕ್ಷತ್ರವನ್ನು ಪ್ರ
ನನ್ನ ಸಹೋದರಿಯರೇ, ಇಲ್ಲಿ ನೀವು ಬಹಳ ಜಾಣತನವನ್ನು ತೋರಿಸಬೇಕು. ನೆನಪಿಸಿಕೊಳ್ಳಿ, ಇಪ್ಪತ್ತಾರರಂದು ನಾನು ಹಣದ ಕೊರತೆಯ ಯೋಗವಿದೆ ಎಂದು ಹೇಳಿದ್ದೆ ಮತ್ತು ಇಂದು ಇಪ್ಪತ್ತೆಂಟರಂದು ನಿಮ್ಮ ಖರ್ಚಿನ ಬಾಗಿಲುಗಳು ತೆರೆದುಕೊಂಡಿವೆ. ಶುಕ್ರನು ನಿಮ್ಮನ್ನು ಐಷಾರಾಮದತ್ತ ಸೆಳೆಯುತ್ತಾನೆ. ಇದನ್ನೂ ತೆಗೆದುಕೊಳ್ಳೋಣ, ಅದನ್ನೂ ತೆಗೆದುಕೊಳ್ಳೋಣ ಎಂದು ಮನಸ್ಸು ಬಯಸುತ್ತದೆ. ಇಂದು ನೀವು ಮನೆಯ ಹಣಕಾಸು ಸಚಿವೆ ಆಗಬೇಕು. ಖುಷಿಪಡಿ, ಸುತ್ತಾಡಿ, ಆದರೆ ಬಜೆಟ್ ಬಗ್ಗೆ ಗಮನವಿರಲಿ. ಒಂದು ದಿನದ ಮಜಾಕ್ಕಾಗಿ ಇಡೀ ತಿಂಗಳ ಬಜೆಟ್ ಹದಗೆಡದಂತೆ ನೋಡಿಕೊಳ್ಳಿ. ನೀವೇ ಲಗಾಮು ಹಾಕಬೇಕಾಗುತ್ತದೆ. ಇಂದಿನ ದಿನವು ಇನ್ನೊಂದು ಕಾರಣಕ್ಕಾಗಿ ಬಹಳ ವಿಶೇಷವಾಗಿದೆ. ಇಂದು ದುರ್ಗಾ ಅಷ್ಟಮಿ. ಮಕರ ರಾಶಿಯವರೇ, ನಿಮ್ಮ ಮಾಸಿಕ ಜಾತಕದಲ್ಲಿ ಕಾಣಿಸುತ್ತಿದ್ದ ಒತ್ತಡ ಅಥವಾ ಸ್ಟ್ರೆಸ್ ಅನ್ನು ಇಂದು ಶಾಶ್ವತವಾಗಿ ಕೊನೆಗೊಳಿಸುವ ದಿನವಾಗಿದೆ. ರೇವತಿ ನಕ್ಷತ್ರವು ಆಧ್ಯಾತ್ಮಕ್ಕೆ ಬಹಳ ಚಮತ್ಕಾರಿಯಾಗಿದೆ. ಗೃಹಿಣಿಯರಿಗೆ ಇಂದು ದೇವಿಯ ಪೂಜೆ ಮಾಡಲು ಅತ್ಯುತ್ತಮ ದಿನ. ಬೆಳಿಗ್ಗೆ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಾತಾರಾಣಿಯ ಮುಂದೆ ಕುಳಿತು ದೀಪ ಹಚ್ಚಿದರೆ ನಿಮಗೆ ಒಂದು ವಿಚಿತ್ರವಾದ ಮಾನಸಿಕ ಶಾಂತಿ ಸಿಗುತ್ತದೆ. ಮನೆಯಲ್ಲಿನ ಯಾವುದೇ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಇಂದು ಮನೆಯಲ್ಲಿ ಗುಗ್ಗುಲ ಅಥವಾ ಕರ್ಪೂರದ ಧೂಪವನ್ನು ಖಂಡಿತವಾಗಿ ಹಾಕಿ, ಇದರಿಂದ ವಾತಾವರಣ ಪವಿತ್ರವಾಗುತ್ತದೆ. ಒಂದು ಮುನ್ನೆಚ್ಚರಿಕೆಯೂ ಇದೆ. ರೇವತಿ ನಕ್ಷತ್ರವು ಗಂಡಮೂಲ ನಕ್ಷತ್ರವೂ ಹೌದು. ಬೆಳಿಗ್ಗೆ ಎಂಟು ನಲವತ್ಮೂರರ ನಂತರ ಗಂಡಮೂಲ ಪ್ರಾರಂಭವಾಗುತ್ತದೆ. ಗಂಡಮೂಲದ ನಿಯಮವೇನೆಂದರೆ ಇದರಲ್ಲಿ ಯಾವುದೇ ಹೊಸ ಶುಭ ಕಾರ್ಯವನ್ನು
ಇಪ್ಪತ್ತಾರು ಡಿಸೆಂಬರ್ ಗೊಂದಲ ಮತ್ತು ಭ್ರಮೆ ಇರುತ್ತದೆ. ಇಲ್ಲಿ ನೀವು ಶಾಂತವಾಗಿರಬೇಕು, ಮೌನವಾಗಿರಬೇಕು ಮತ್ತು ಪತಿ ಅಥವಾ ಕುಟುಂಬದೊಂದಿಗೆ ವಾದ ಮಾಡಬಾರದು. ಹಣವನ್ನು ಕೈಯಲ್ಲಿ ಭದ್ರವಾಗಿ ಇಟ್ಟುಕೊಳ್ಳಬೇಕು. ಇಪ್ಪತ್ತೇಳು ಡಿಸೆಂಬರ್ ಕಠಿಣ ಪರಿಶ್ರಮ ಪಡಬೇಕಾಗುತ್ತದೆ. ದೇಹದಲ್ಲಿ ಆಯಾಸವಿರುತ್ತದೆ, ಮನಸ್ಸು ಭಾರವಾಗಿರುತ್ತದೆ, ಆದರೆ ನಿಲ್ಲಬಾರದು. ತ್ರಿಪುಷ್ಕರ ಯೋಗದಲ್ಲಿ ಜಗಳ ಮತ್ತು ಸಾಲದಿಂದ ದೂರವಿರಬೇಕು.
ಇಪ್ಪತ್ತೆಂಟು ಡಿಸೆಂಬರ್ ಖರ್ಚು ಮತ್ತು ಪೂಜೆಯ ದಿನ. ಪ್ರವಾಸ ಮಾಡಿ, ಆನಂದಿಸಿ, ಆದರೆ ಬಜೆಟ್ ನಿಭಾಯಿಸಿ ಮತ್ತು ದೇವಿಯ ಆರಾಧನೆ ಮಾಡಿ.
ಈಗ ಈ ದಿನಗಳನ್ನು ನಿಮಗೆ ಶುಭವಾಗಿಸುವ ಮಹಾ ಉಪಾಯಗಳನ್ನು ಬರೆದುಕೊಳ್ಳಿ. ಗೃಹಿಣಿಯರಿಗಾಗಿ ವಿಶೇಷ ಉಪಾಯ. ರಾಹುವಿನ ಪ್ರಭಾವವನ್ನು ಕಡಿಮೆ ಮಾಡಲು ಮತ್ತು ಮನೆಯಲ್ಲಿ ಶಾಂತಿ ಕಾಪಾಡಲು ಇಪ್ಪತ್ತಾರರಂದು ನೀವು ಅಡುಗೆ ಮಾಡುವಾಗ ಮೊದಲ ರೊಟ್ಟಿಯನ್ನು ಅಥವಾ ಚಪಾತಿಯನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿ. ಆ ರೊಟ್ಟಿಯ ನಾಲ್ಕು ತುಂಡುಗಳನ್ನು ಮಾಡಿ. ಒಂದು ತುಂಡು ಹಸುವಿಗೆ, ಒಂದು ಕಪ್ಪು ನಾಯಿಗೆ, ಒಂದು ತುಂಡು ಕಾಗೆಗೆ ಮತ್ತು ಒಂದನ್ನು ಅಡ್ಡ ರಸ್ತೆಯಲ್ಲಿ ನಾಲ್ಕು ರಸ್ತೆ ಸೇರುವಲ್ಲಿ ಇಡಿ. ಇದು ಸಾಧ್ಯವಾಗದಿದ್ದರೆ ಕನಿಷ್ಠ ಪಕ್ಷ ಕಪ್ಪು ನಾಯಿ ಅಥವಾ ಹಸುವಿಗಾಗಿ ರೊಟ್ಟಿಯನ್ನು ಖಂಡಿತವಾಗಿ ತೆಗೆದಿಡಿ. ಇದರಿಂದ ಮನೆಯ ಜಗಳಗಳು ಶಾಂತವಾಗುತ್ತವೆ. ಶನಿವಾರ ಇಪ್ಪತ್ತೇಳು ಡಿಸೆಂಬರ್ ಪರಿಹಾರ. ಈ ದಿನ ಗುರು ಗೋಬಿಂದ್ ಸಿಂಗ್ ಜಯಂತಿ ಮತ್ತು ಶನಿವಾರದ ಅದ್ಭುತ ಸಂಯೋಜನೆ ಇದೆ. ಶನಿದೇವ ಅಹಂಕಾರವನ್ನು ಮುರಿಯುವುದರಿಂದಲೇ ಸಂತೋಷ ಪಡುತ್ತಾರೆ, ಹಣವನ್ನು ನೀಡುವುದರಿಂದಲ್ಲ. ನೀವು ಯಾವುದಾದರೂ ಗುರುದ್ವಾರ.
ಸ್ನೇಹಿತರೆ, ಸಮಯ ಎಂತಹದ್ದೇ ಆಗಿರಲಿ, ಅದು ಕಳೆಯಲೇಬೇಕು. ಆದರೆ ಅದು ನಗುತ್ತಾ ಕಳೆಯಬೇಕೇ ಅಥವಾ ಅಳುತ್ತಾ ಕಳೆಯಬೇಕೇ ಎಂಬುದು ನಾವು ನಿರ್ಧರಿಸುತ್ತೇವೆ. ಮಕರ ರಾಶಿಯವರು ಮತ್ತು ಮಕರ ಲಗ್ನದವರು ಎಂದಿಗೂ ಮುರಿಯುವುದಿಲ್ಲ. ನೀವು ಕಲ್ಲನ್ನು ಒಡೆದು ಅದರಲ್ಲಿಯೂ ದಾರಿ ಮಾಡಿಕೊಳ್ಳುವವರು. ಶನಿ ದೇವರ ಕೃಪೆ ನಿಮ್ಮ ಮೇಲಿದೆ. ಕೇವಲ ಕರ್ಮವನ್ನು ಮಾಡುತ್ತೀರಿ, ಫಲದ ಬಗ್ಗೆ ಚಿಂತಿಸಬೇಡಿ. ಈ ವಿವರವಾದ ಮತ್ತು ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ವಿದ್ಯಾರ್ಥಿಯಾಗಲಿ, ಉದ್ಯೋಗಿಯಾಗಲಿ, ಹಿರಿಯರಾಗಲಿ ಅಥವಾ ನನ್ನ ತಾಯಂದಿರು, ಸಹೋದರಿಯರಾಗಲಿ, ಪ್ರತಿಯೊಬ್ಬ ವರ್ಗದ ಚಿಂತೆಗಳನ್ನು ಈ ವಿಷಯದಲ್ಲಿ ಸೇರಿಸಲು ನಾನು ಪೂರ್ಣ ಪ್ರಯತ್ನ ಮಾಡಿದ್ದೇನೆ. ನನ್ನ ಈ ಸಣ್ಣ ಪರಿಶ್ರಮ ನಿಮಗೆ ಇಷ್ಟವಾಗಿದ್ದರೆ, ನಿಮ್ಮ ಮನಸ್ಸನ್ನು ಮುಟ್ಟಿದ್ದರೆ ಲೈಕ್ ಬಟನ್ ಒತ್ತುವ ಮೂಲಕ ನನ್ನ ಧೈರ್ಯವನ್ನು ಖಂಡಿತವಾಗಿ ಹೆಚ್ಚಿಸಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು, ಸಂಬಂಧಿಕರು ಮತ್ತು ಕುಟುಂಬದ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಇದರಿಂದ ಅವರು ಕೂಡ ಮುಂಬರುವ ಸಮಯಕ್ಕೆ ಸಿದ್ಧರಾಗಬಹುದು. ಮತ್ತು ಹೌದು, ಕಾಮೆಂಟ್ ಬಾಕ್ಸ್ ಖಾಲಿ ಉಳಿಯಬಾರದು. ಅಲ್ಲಿ ಜೈ ಶನಿದೇವ ಅಥವಾ ಹರ ಹರ ಮಹಾದೇವ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಖಂಡಿತವಾಗಿ ಹಾಕಿ. ನಾನು ನಿಮ್ಮೆಲ್ಲರ ಕಾಮೆಂಟ್ಗಳನ್ನು ಓದುತ್ತೇನೆ ಮತ್ತು ನನಗೆ ತುಂಬ ಸಂತೋಷವಾಗುತ್ತದೆ. ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಮಾಡಿಕೊಳ್ಳಿ, ಏಕೆಂದರೆ ನಾವು ಇಲ್ಲಿ ಕೇವಲ ರಾಶಿಯನ್ನು ಹೇಳುವುದಿಲ್ಲ, ನಾವು ನಿಮಗೆ ಜೀವನ ನಡೆಸುವ ದಾರಿಯನ್ನು ತೋರಿಸುತ್ತೇವೆ. ಹೊಸ ವರ್ಷದ ಹೊಸ ಭವಿಷ್ಯ.